ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಮಾದಪ್ಪನ ದರ್ಶನಕ್ಕೆ ಭಕ್ತ ಸಾಗರವೇ ಹರಿದು ಬಂದಿದೆ. ಪಾದಯಾತ್ರಿಗಳಿಂದ ರಸ್ತೆಗಳು ತುಂಬಿವೆ. ಕಾಡು ದಾರಿಯ ತುಂಬೆಲ್ಲ ಮಾದಪ್ಪನ ಭಕ್ತ ಗಣವೇ ಕಾಣಸಿಗ್ತಾ ಇದೆ. ಕಾಡು ಪ್ರಾಣಿಗಳ ಹಾವಳಿ ನಡುವೆಯೂ ಭಕ್ತರು ಪಾದಯಾತ್ರೆಯನ್ನ ಕೈಗೊಂಡಿದ್ದಾರೆ. ಕೈಯಲ್ಲಿ ಕೋಲ್ ಹಿಡಿದು ಸಾಕ್ತಾ ಇದ್ದಾರೆ ಭಕ್ತರು. ಅದರಲ್ಲೂ ಕೂಡ ಗಮನಿಸಬಹುದು, ಇತ್ತೀಚೆಗೆ ಪಾದಯಾತ್ರಾರ್ಥಿಗಳ ಮೇಲೆ ಈ ರೀತಿಯಾದಂತಹ ದಾಳಿ ಹಲವಾರು ಬಾರಿ ನಡೀತಾ ಇತ್ತು. ಸದ್ಯಕ್ಕೆ ಕೈಯಲ್ಲಿ ಕೋಲು ಹಿಡಿದು ಭಕ್ತರು ಸಾಗುತ್ತಿದ್ದಾರೆ. ವಾಹನ ಸಂಚಾರಕ್ಕೂ ಕೂಡ ದಾರಿ ಇಲ್ಲದಷ್ಟು ಪಾದಯಾತ್ರಿಗಳು ಇರುವಂಥದ್ದು. ವಾಹನ ಸಂಚಾರಕ್ಕೂ ಕೂಡ ದಾರಿ ಇಲ್ಲ, ಅಷ್ಟರ ಮಟ್ಟಿಗೆ ಪಾದಯಾತ್ರಾರ್ಥಿಗಳಿದ್ದಾರೆ. ಮಾದಪ್ಪನ ದರ್ಶನಕ್ಕೆ ಭಕ್ತ ಸಾಗರವೇ ಹರಿದು ಬಂದಿದೆ. ಒಂದು ಕಡೆ ನೋಡಬಹುದು, ಇತ್ತೀಚೆಗೆ ಪಾದಯಾತ್ರಿಗಳ ಮೇಲೆ ದಾಳಿ ಮಾಡಿದಂಥ ಅನೇಕ ಎಕ್ಸಾಂಪಲ್ಸ್ಗಳನ್ನ ನಾವು ನೋಡಿದ್ವಿ. ಹಾಗಾಗಿ ಒಂದು ಕಡೆ ಭಯಕ್ಕೆ ಕೈಯಲ್ಲಿ ಕುಡುಗೋಲನ್ನ ಹಿಡಿದು ಸಾಕ್ತಾ ಇದ್ದಾರೆ. ಮಾದಪ್ಪನ ಸನ್ನಿಧಿಯಲ್ಲಿ ಶಿವರಾತ್ರಿ ಸಡಗರ ಈಗಾಗಲೇ ಆರಂಭವಾಗಿದ್ದು, ಕಾಲ್ನಡಿಗೆಯಲ್ಲಿ ಮಾದಪ್ಪನ ದರ್ಶನವನ್ನ ಪಡೆದು ಪುನೀತರಾಗಬೇಕು ಅಂತ ಹೇಳಿ ಹಲವಾರು ಜನ ಈಗ ಕಾಲ್ನಡಿಗೆಯ ಮೂಲಕ ಆರಂಭಿಸಿದ್ದಾರೆ. ತುಂಬಿರದೆ ಪಾದಯಾತ್ರೆಗಳಿಂದ ರಸ್ತೆಗಳೆಲ್ಲವೂ ಕೂಡ ತುಂಬ ಹೋಗಿದೆ. ಕಾಡು ಬೆಟ್ಟದ ದಾರಿಯಲ್ಲಿ ಪಾದಯಾತ್ರಿಗಳು ನಡೆದುಕೊಂಡು ಹೋಗುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಒಂದು ಕಡೆ ಇನ್ನೇನು ಶಿವರಾತ್ರಿಗೆ ಕೆಲವೇ ದಿನಗಳು ಬಾಕಿ ಇದ್ದು, ಯಾತ್ರಾರ್ಥಿಗಳು ಕಾಲ್ನಡಿಗೆಯಲ್ಲೇ ಮಾದಪ್ಪನ ದರ್ಶನ ಪಡೋದಕ್ಕೆ ಹೋಗ್ತಾ ಇದ್ದಾರೆ. ಹೆಸರು ಮಾದಪ್ಪನ ಸನ್ನಿಧಿಯಲ್ಲಿ ಶಿವರಾತ್ರಿ ಸಡಗರ ಈಗಾಗಲೇ ಆರಂಭವಾಗಿತ್ತು. ಮಾದಪ್ಪನ ದರ್ಶನ ಪಡ್ಕೊಳ್ಳೋದಕ್ಕೆ ಬಹಳಷ್ಟು ಜನ ಈಗಾಗಲೇ ತೆರಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಅಲ್ಲಿ ರಸ್ತೆ ರಸ್ತೆ ಜನರು ತುಂಬಿ ಹೋಗ್ಬಿಟ್ಟಿದೆ. ಅಷ್ಟರ ಮಟ್ಟಿಗೆ ಜನ ಅಲ್ಲಿ ಸೇರಿರುವಂಥದ್ದು. ಕಾಡು ದಾರಿಯಲ್ಲಿ ಮಾದಪ್ಪನ ಭಕ್ತಗಣ ತುಂಬಿ ತುಳುಕ್ತಾ ಇದೆ. ಒಂದು ಕಡೆ ಅಲ್ಲಿ ಚಿರತೆಯ ಹಾವಳಿ ಕೂಡ ಇರೋದ್ರಿಂದ ಕೈಯಲ್ಲಿ ಕುಡುಗೋಲನ್ನ ಹಿಡಿದು ಸಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇತ್ತೀಚೆಗಷ್ಟೇ ದಾಳಿಯನ್ನು ನಡೆಸಿತ್ತು. ಒಂದು ಕಡೆ ಕೋಲು ಹಿಡಿದು ಭಕ್ತರು ಸಾಗುತ್ತಾ ಇದ್ದಾರೆ. ಅದರಲ್ಲೂ ಕೂಡ ಇನ್ನೇನು ಶಿವರಾತ್ರಿ ಕೆಲವೇ ದಿನಗಳು ಬಾಕಿ ಇದ್ದು, ಮಾದಪ್ಪನ ದರ್ಶನ ಪಡ್ಕೊಳ್ಳೋದಕ್ಕೆ ಕಾಲ್ನಡಿಗೆಯಲ್ಲಿ ಈಗಾಗಲೇ ಜನರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಪಾದಯಾತ್ರಿಗಳಿಂದ ರಸ್ತೆಗಳು ತುಂಬಿ ಹೋಗಿವೆ.
ಸ್ನೇಹಿತರೆ, ನಿಮ್ಮ ಹಿಂದೆ ಬರ್ತಾ ಇರುವಂತವ್ರಿಗೆ ತಿಳಿಸ್ಬೇಕು, ಇಲ್ಲಿ ಹೋಳಿಗೆ ಊಟ ಸಿಗ್ತಾ ಇದೆ, ಜೊತೆಗೆ ಮೊಬೈಲ್ ಚಾರ್ಜಿಂಗ್ ವಿಶೇಷವಾಗಿ ಸಿಗ್ತಾ ಇದೆ. ಎಲ್ಲ ತಾವು ಸಿಗ್ಬೋದು ಊಟ, ಆದ್ರೆ ಎಲ್ಲ ತಾವು ಸಿಗ್ತದ ಚಾರ್ಜಿಂಗ್ ಅನ್ನೋ ಆಟ. ಬಂತುವ ಕುಂತುವ ಹೊಟ್ಟೆ ತುಂಬ.
ಎಸ್, ಒಂದು ಕಡೆ ಹಬ್ಬದ ಸಂಭ್ರಮ ಇನ್ನೇನು ಕೆಲವೇ ದಿನಗಳಿರುವಂತಹದ್ದು. ಒಂದು ಕಡೆ ವಾಹನದ ತುಂಬೆಲ್ಲ ಜನಗಳು ಹೋಗ್ತಾ ಇದ್ರೆ, ಮತ್ತೊಂದು ಕಡೆ ಕಾಡು ಪ್ರಾಣಿಗಳ ಹಾವಳಿಯ ನಡುವೆಯೂ ಕೂಡ ಯಾವುದೇ ಭಯವಿಲ್ಲದೆ ಜನರು ದೇವರ ದರ್ಶನವನ್ನ ಪಡ್ಕೊಳ್ಬೇಕು, ಪಡ್ಕೊಂಡು ಪುನೀತರಾಗಬೇಕು ಅಂತ ಹೇಳಿ ಪಾದಯಾತ್ರೆಯಲ್ಲೇ ತಮ್ಮ ಕಾಲ್ನಡಿಗೆಯನ್ನ ಆರಂಭಿಸಿರುವಂತಹ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಇತ್ತೀಚೆಗೆ Chamarajanagara ಜಿಲ್ಲೆಯಾದ್ಯಂತ ಒಂದು ಕಡೆ ಕಾಡು ಪ್ರಾಣಿಗಳ ಉಪಟಳ ಹೆಚ್ಚಾಗ್ಬಿಟ್ಟಿದೆ. ಅದರಲ್ಲೂ ಕೂಡ ಯಾತ್ರಾರ್ಥಿಗಳ ಮೇಲೆ ದಾಳಿಯನ್ನ ನಡೆಸಿದಂತಹ ಹಲವಾರು ಪ್ರಸಂಗ ಜರುಗಿರೋದ್ರಿಂದ ಎಚ್ಚೆತ್ಕೊಂಡಂತಹ ಜನ ಕೈಯಲ್ಲಿ ಕುಡುಗೋಲನ್ನ ಹಿಡಿದು ಗುಂಪು ಗುಂಪಾಗಿ ಸಾಗುವಂತಹ ಪ್ರಯತ್ನವನ್ನ ಕೂಡ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಬಿಸಿಲನ್ನೂ ಲೆಕ್ಕಿಸದೆ ಬರಿಗಾಲಲ್ಲೂ ಕೂಡ ಮಾದಪ್ಪನ ದರ್ಶನ ಪಡ್ಕೊಳ್ಳೋದಕ್ಕೆ ಜನ ಹೋಗ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೀವು ಟಿವಿ ಫೈವ್ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಕೋಲು ಹಿಡಿದು ಸಾಕ್ತಾ ಇದ್ದಾರೆ ಭಕ್ತರು. ಮಾದಪ್ಪನ ದರ್ಶನವನ್ನ ಪಡ್ಕೊಳ್ಬೇಕು, ಪಡ್ಕೊಂಡು ಪುನೀತರಾಗಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಜನ ಕುಟುಂಬ ಸಮೇತ ಹಾಗೂ ಊರು ಊರು ಊರುಗಳಿಂದಲೇ ಕೂಡ ಈ ರೀತಿಯಾಗಿ ದಂಡು ದಂಡಾಗಿ ಹೋಗ್ತಾ ಇದ್ದಾರೆ. ಪಾದಯಾತ್ರಿಗಳಿಂದ ಒಂದು ಕಡೆ ರಸ್ತೆಗಳು ತುಂಬಿ ಹೋಗಿವೆ, ಒಂದು ಕಡೆ ವಾಹನಗಳಲ್ಲಿ ಹೋಗ್ತಾ ಇರುವಂತಹ ಜನರು, ಮತ್ತೊಂದು ಕಡೆ ಕಾಲ್ನಡಿಗೆಯಲ್ಲೇ ಮಾದಪ್ಪನ ಬೆಟ್ಟವನ್ನ ಹತ್ತುತ್ತಾ ಇರುವಂತಹ ಜನರು. ಅದರಲ್ಲೂ ಕೂಡ ಅಲ್ಲಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಸ್ಟಾಲ್ಗಳ ಬಳಿ ಕೂಡ ವ್ಯವಸ್ಥೆಯನ್ನ ಇರುತ್ತೆ. ಸದ್ಯಕ್ಕಿನ್ನೇನು ಶಿವರಾತ್ರಿ ಕೆಲವೇ ಕೆಲವು ದಿನಗಳು ಬಾಕಿ ಇದ್ದು ದರ್ಶನವನ್ನ ಪಡೆದುಕೊಳ್ಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಜನ ದಂಡೋಪಾದಿಯಲ್ಲಿ ಹೋಗ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಲೈವ್ ಅಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಪ್ರತಿನಿಧಿ ಪುನೀತ್. ಎಸ್ ಪುನೀತ್, ಇನ್ನು ಶಿವರಾತ್ರಿಗೆ ಕೆಲವೇ ಕೆಲವು ದಿನಗಳಷ್ಟೇ ಬಾಕಿ ಇದೆ. ಮಾದಪ್ಪನ ದರ್ಶನವನ್ನ ಪಡ್ಕೊಳ್ಬೇಕು ಅಂತ ಈಗಾಗಲೇ ಬಹಳಷ್ಟು ಜನ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಏನೆಲ್ಲ ವ್ಯವಸ್ಥೆಗಳನ್ನ ಅಲ್ಲಿ ಕೈಗೊಳ್ಳಲಾಗಿದೆ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಹೌದು ನಿರೀಕ್ಷಾ, ಈಗಾಗಲೇ ಬಹಳ ಮುಖ್ಯವಾಗಿ ಮಲೆ ಮಹದೇಶ್ವರ ಆ ಬೆಟ್ಟದಲ್ಲಿ ಶಿವರಾತ್ರಿಯ ಒಂದು ಜಾತ್ರಾ ಮಹೋತ್ಸವ ಇರತಕ್ಕಂಥದ್ದು. ಹೀಗಾಗಿ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಈಗಾಗಲೇ ಲಕ್ಷಾಂತರ ಆ ಭಕ್ತರು ಆ ಬರ್ತಾ ಇರ್ತಕ್ಕಂಥದ್ದು ಮಾದಪ್ಪನ ದರ್ಶನಕ್ಕಾಗಿ. ಒಂದು ಕಡೆ ವಾಹನಗಳಲ್ಲಿ ಬರ್ತಕ್ಕಂಥ ಭಕ್ತರಾದರೆ ಮತ್ತೊಂದು ಕಡೆ ಬಹಳ ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು ಪಾದಯಾತ್ರಿಗಳು. ಪಾದಯಾತ್ರಿಗಳಂತೂ ಆ ಸಿಕ್ಕಾಪಟ್ಟೆ, ಅಂದ್ರೆ ಬೆಳಗಿನ ಏಳು ಗಂಟೆಯಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇರ್ತಕ್ಕಂಥದ್ದು ನಾವು ದೃಶ್ಯದಲ್ಲಿ ಕೂಡ ಕಾಣಬಹುದು. ಈಗ ಮೈಸೂರಿನ ಭಾಗಗಳಿರಬಹುದು, ಮಂಡ್ಯ ಇರಬಹುದು, ಬೆಂಗಳೂರು ಭಾಗಗಳಿರ್ಬೋದು, ಈ ಭಾಗಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ತಂಡೋಪತಂಡವಾಗಿ ಆ ಪಾದಯಾತ್ರೆಯಲ್ಲಿ ಬರ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಪಾದಯಾತ್ರೆಯಲ್ಲಿ ಬರೋ ಮುಖಾಂತರ ಮಾದಪ್ಪನ ದರ್ಶನಕ್ಕೆ ತೆರಳುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಈಗ ನಾನೊಂದಷ್ಟು ಭಕ್ತರನ್ನ ಮಾತನಾಡ್ತೀನಿ. ಎಲ್ಲಿಂದ ಬರ್ತಾ ಇದ್ರಿ ತಾವು?
ಸರ್, ನಾವು ಚನ್ನಪಟ್ಟಣದಿಂದ ಬರ್ತಿದ್ದೀವಿ ಸರ್.
ಪಾದಯಾತ್ರೆ ಅಲ್ಲಿಂದನು ಏನು ವ್ಯವಸ್ಥೆ ಇದೆ ಬರೋ ರಸ್ತೆಯಲ್ಲಿ?
ಅಲ್ಲಿಂದನೇ ಪಾದ ಸರ್, ಮಾಮೂಲಿ ವ್ಯವಸ್ಥೆ ಎಲ್ಲ ಕೊಡ್ತಿದ್ದಾರೆ.
ಹಾಂ,
ಮಾಮೂಲಿ ಸ್ವಲ್ಪ ಸೇಫಾಗಿ ಹೋಗ್ಬೇಕು ನಾವು.
ಸೇಫಾಗಿ ಹೋಗ್ಬೋದು.
ದೇವ್ರು ಸೇಫಾಗಿ ಐತೆ, ಬಟ್ ನಾವು ಸೇಫಾಗಿರ್ಬೇಕಲ್ಲ ಫಸ್ಟ್ ಆಫ್ ಆಲ್.
ಸರ್ ಊಟ ತಿಂಡಿ ಕೊ
ತಾವೆಲ್ಲಿಂದ ಬರ್ತಾ ಇದ್ದೀರಿ?
ನಾವು ಚನ್ನಪಟ್ಟಣ,
ನಾವು ಎಲ್ಲ ಒಂದೇ ಚನ್ನಪಟ್ಟಣ.
ಎಲ್ಲ ನಮ್ಮ ರಿಲೇಷನ್ನೇ.
ನಾವು
ಎಲ್ಲರೂ ಒಂದೇನೆ.
ಹಾಂ ಹಾಂ, ಎಲ್ಲಿಂದ?
ಏಳುಗಳಿಂದ ನಡ್ಕೊ ಬರ್ತಿದ್ದೀವಿ. ಈಗ ಏಳುಗಳಿಂದ ನಡ್ಕೊ ಬರ್ತಿದ್ದೀವಿ, ಎಲ್ಲ ಚನ್ನಪಟ್ಟಣದವರೇ. ನಂದು ಈಗ ಹನ್ನೆರಡು ಹದಿಮೂರನೇ ವರ್ಷದ ನಾನು ನಡಿಗೆ ಬರ್ತಾ ಇರೋದು. ಈಗ ಚೆನ್ನಾಗಿದೆ ಫೆಸಿಲಿಟಿ ಎಲ್ಲ, ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನೀರಿಗೆ ಊಟಕ್ಕೆ ಏನಕ್ಕೂ ತೊಂದರೆ ಇಲ್ಲ, ಎಲ್ಲದಕ್ಕೂ ಫ್ರೀಯಾಗಿ ಇದು ಮಾಡ್ತಾರೆ, ಎಲ್ಲದಕ್ಕೂ ಫ್ರೀಯಾಗೆ ಕೊಡ್ತಿದ್ದಾರೆ, ಏನಕ್ಕೂ ತೊಂದರೆ ಇಲ್ಲ.
ಅರಣ್ಯ ಸಿಬ್ಬಂದಿ ಎಲ್ಲ ಇದ್ದಾರೆ.
ಎಲ್ಲ ಸಿಬ್ಬಂದಿನೂ ಇದ್ದಾರೆ. ಏಕ ಸುಮಾರು ಜನ ನೋಡ್ದೆ,
ಯಾಕೆಂತ ಹೇಳಿದ್ರೆ ಈಗ ಈಗ ಚಿರತೆ ಚಿರತೆ ದಾಳಿ ಇವೆಲ್ಲ ಇರ್ತಾ ಇತ್ತು, ಹಂಗಾಗಿ ಹೆಚ್ಚಿನ ಸಿಬ್ಬಂದಿ ಹಾಕಿದ್ದಾರೆ.
ಹಾಂ ಹಾಕಿದ್ದಾರೆ.
ಹಾಂ, ಇದ್ದಾರೆ ಇದ್ದಾರೆ.
ಏಕ ಸುಮಾರು ಸಲ ಯಾವ ಸಲ ನೋಡಿರಲಿಲ್ಲ ನಾವು, ಈ ಸಲನೇ ಇಷ್ಟೊಂದು ಪೊಲೀಸು ಇದು ಅರಣ್ಯ ಇಲಾಖೆ ನೋಡ್ತಿರೋದು. ಎಲ್ಲ ಸೇಫ್ಟಿ ಚೆನ್ನಾಗಿ ಮಾಡಿದ್ದಾರೆ.
Thank you thank you. ಇದು ಭಕ್ತರ ಮಾತುಗಳು. ಮುಖ್ಯವಾಗಿ ನಾವು ಗಮನಿಸಬಹುದು, ಈ ಬಾರಿ ಬರ್ತಾ ಇರತಕ್ಕಂಥ ಭಕ್ತರೇನಿದ್ರು ಇವ್ರಿಗೆ ಒಂದು ರೀತಿ ಕಾಡು ಪ್ರಾಣಿಗಳ ಒಂದು ಆ ದಾಳಿ ಆದಂತಹ ಘಟನೆಗಳು ಸಾಕಷ್ಟು ಆತಂಕವನ್ನು ಸೃಷ್ಟಿಸಿತ್ತು. ಆದರೆ ಈ ಒಂದು ಕಾಡು ಪ್ರಾಣಿಗಳ ದಾಳಿ ಆಗಿದ್ದಂತಹ ಒಂದು ಹಿನ್ನೆಲೆಯಲ್ಲಿ ಹೆಚ್ಚಿನ ಸಿಬ್ಬಂದಿಯನ್ನು ನಿಯೋಜನೆ ಮಾಡುವ ಮುಖಾಂತರ ಎಲ್ಲಿಯೂ ಕೂಡ ಭಕ್ತರಿಗೆ ಸಮಸ್ಯೆ ಆಗದಿರೋ ರೀತಿಯಲ್ಲಿ ಸಿಬ್ಬಂದಿಯನ್ನು ಹೆಚ್ಚು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಲಾಗಿದೆ. ನಾವು ಗಮನಿಸಬಹುದು, ಅರಣ್ಯ ಪ್ರದೇಶ ಅರಣ್ಯ ಪ್ರದೇಶದ ವ್ಯಾಪ್ತಿ ಅಂದ್ರೆ ಮಹಲ ಮಲೆ ಮಹದೇಶ್ವರ ವನ್ಯಜೀವಿ ವಿಭಾಗ ಆರಂಭವಾಗ್ತಾ ಇದ್ದಂತೆಯೇ ಹೆಚ್ಚಿನ ಸಿಬ್ಬಂದಿಯನ್ನ ನಿಯೋಜನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿದೆ. ನಾವು ಗಮನಿಸಬಹುದು, ಹೋಗ್ತಕ್ಕಂಥ ಭಕ್ತಾದಿಗಳೆಲ್ಲರಿಗೂ ಕೂಡ ಇರುವಂತಹ ಅರಣ್ಯ ಸಿಬ್ಬಂದಿ ಏನಿದ್ದಾರೆ, ಅರಣ್ಯ ಅಧಿಕಾರಿಗಳೇನಿದ್ದಾರೆ, ಇವರೆಲ್ಲರೂ ಕೂಡ ಏನೋ ಆ ಅರಣ್ಯದ ಮಾರ್ಗ ಮಧ್ಯೆ ತೆರಳುವಂತಹ ಸಂದರ್ಭದಲ್ಲಿ ಗುಂಪು ಗುಂಪಾಗಿ ಹೋಗ್ಬೇಕು, ಒಬ್ಬೊಬ್ಬ ಒಬ್ಬೊಬ್ಬ ಒಂಟಿಯಾಗಿ ಓಡಾಡುವಂತಿಲ್ಲ. ಜೊತೆಗೆ ಆ ಪ್ಲಾಸ್ಟಿಕ್ ಇರ್ಬೋದು ಅಥವಾ ತಾವು ಸೇವಿಸುವಂತಹ ಆಹಾರ ಪದಾರ್ಥಗಳಿರ್ಬೋದು, ಇದಾವುದೇ ಪದಾರ್ಥಗಳನ್ನು ಕೂಡ ರಸ್ತೆಯ ಮಗ್ಗಲಲ್ಲಿ ಬಿಸಾಡುವಂಥದ್ದಿರಬಹುದು ಅಥವಾ ಸಣ್ಣ ಪುಟ್ಟ ಪಕ್ಷಿಗಳಿಗೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದಿರ್ಬೋದು, ಇದಾವುದನ್ನು ಕೂಡ ಮಾಡದೇ ಇರೋ ರೀತಿಯಲ್ಲಿ ಅವರು ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಲಾಗಿದೆ. ಮೊನ್ನೆ ಅಷ್ಟೇ ಪುಟ್ಟ ಬಾಲಕನೊಬ್ಬನ ಮೇಲೆ ಚಿರತೆ ದಾಳಿಯಾಗಿತ್ತು. ಜೊತೆಗೆ ಅದರ ಅಂದ್ರೆ ಕೆಲ ದಿನಗಳ ಹಿಂದೆ ಜನವರಿ ಇಪ್ಪತ್ತೊಂದನೇ ತಾರೀಕು ಚಿರತೆ ದಾಳಿಗೆ ಒಬ್ಬ ಭಕ್ತ ಪಾದಯಾತ್ರಿ ಸಾವನ್ನಪ್ಪಿದ್ದ. ಹೀಗಾಗಿ ಅರಣ್ಯ ಇಲಾಖೆ ಸಾಕಷ್ಟು ಎಚ್ಚೆತ್ತುಕೊಳ್ಳುವಂತ ಒಂದು ಕೆಲಸವನ್ನು ಮಾಡಲಾಗಿದೆ. ಹೀಗಾಗಿ ಭಕ್ತರು ಯಾವ್ಯಾವ ಭಾಗಗಳಲ್ಲಿ ಅಂದ್ರೆ ಕಾನೂನಿನ ನಡುವೆ ಬರುವಂತಹ ಭಕ್ತರೇನಿರ್ತಾರೆ ಅವ್ರಿಗೆ ಒಂದಷ್ಟು ಮಾರ್ಗದರ್ಶನವನ್ನು ಕೊಡ್ತಕ್ಕಂಥದ್ದಿರ್ಬೋದು, ಜೊತೆಗೆ ಎಚ್ಚರಿಕೆಯಿಂದ ತೆರಳತಕ್ಕಂಥ ಒಂದು ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಮಾರ್ಗದರ್ಶನವನ್ನ ನೀಡಲಾಗ್ತಾ ಇರತಕ್ಕಂಥದ್ದು. ಈಗ ನಾವು ಗಮನಿಸಬಹುದು, ಹೆಜ್ಜೆ ಹೆಜ್ಜೆಗೂ ಅಂದ್ರೆ ಸುಮಾರು ಎಂಟು ತಂಡಗಳನ್ನ ನಿಯೋಜನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿದೆ. ಅದರಲ್ಲಿ ಅರಣ್ಯ ಸಿಬ್ಬಂದಿಗಳಿರಬಹುದು, ಜೊತೆಗೆ ಪೊಲೀಸ್ ಸಿಬ್ಬಂದಿಗಳಿರಬಹುದು, ಜೊತೆಗೆ ಮಹದೇಶ್ವರ ಬೆಟ್ಟದ ಒಂದು ಪ್ರಾಧಿಕಾರದ ಸಿಬ್ಬಂದಿಗಳಿರಬಹುದು, ಇವರೆಲ್ಲರೂ ಕೂಡ ಆ ಒಂದು ತಂಡದಲ್ಲಿರ್ತಾರೆ. ಹೀಗಾಗಿ ಎಂಟು ತಂಡಗಳನ್ನ ಅಂದ್ರೆ ತಾಳಬೆಟ್ಟದ ಬಳಿ ಒಂದು ತಂಡ ಆದ್ರೆ ಇನ್ನುಳಿದಂತಹ ಏಳು ತಂಡಗಳು ಪಾಯಿಂಟ್ ಟು ಪಾಯಿಂಟ್ ತಂಡಗಳನ್ನ ನಿಯೋಜನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಜೊತೆಗೆ ಎಲ್ಲಿಯೂ ಕೂಡ ಅಂದ್ರೆ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಮಾತ್ರ ಪಾದಯಾತ್ರಿಗಳಿಗೆ ಅವಕಾಶ ಇರುತ್ತೆ. ಅದಾದ ನಂತರ ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೆ ಅವಕಾಶ ಇರೋದಿಲ್ಲ. ಜೊತೆಗೆ ಹೆಜ್ಜೆ ಹೆಜ್ಜೆಗೂ ಅರಣ್ಯ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಜೊತೆಗೆ ಆ ಏನು ಆಗಾಗ ಅಂದ್ರೆ ರಸ್ತೆ ಮಗ್ಗಲ ಎಲ್ಲ ಭಾಗಗಳಲ್ಲೂ ಕೂಡ ಅವರಿಗೆ ಎಚ್ಚರಿಕೆ ಫಲಕಗಳನ್ನು ಹಾಕ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಲಾಗಿದೆ. ಇನ್ನು ಬಹಳ ವಿಶೇಷವಾಗಿ ಈ ಬಾರಿಯ ನಾವು ಅರಣ್ಯ ಇಲಾಖೆಯ ಒಂದಷ್ಟು ಕ್ರಮಗಳನ್ನು ನೋಡೋದೇ ಆದ್ರೆ, ರಸ್ತೆಯ ಮಗ್ಗಲಲ್ಲಿ ತೆರಳುವಂತಹ ಸಂದರ್ಭದಲ್ಲಿ ಅವರು ಏನು ತ್ಯಾಜ್ಯಗಳನ್ನು ಬಿಸಾಡ್ತಕ್ಕಂಥದ್ದಿರ್ಬೋದು, ಇದರಿಂದಾಗಿ ವನ್ಯಜೀವಿಗಳಿಗೆ ಸಮಸ್ಯೆ ಆಗ್ತಕ್ಕಂಥದ್ದಿರ್ಬೋದು, ಇದನ್ನೆಲ್ಲವನ್ನು ಕೂಡ ತಡೆಗಟ್ಟಲಿಕ್ಕೆ ಹೆಜ್ಜೆ ಹೆಜ್ಜೆಗೂ ಕೂಡ ಡಸ್ಟ್ಬಿನ್ಗಳನ್ನು ಹಾಕ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಲಾಗಿದೆ. ಜೊತೆಗೆ ಆ ಏನು ಭಕ್ತಾದಿಗಳು ತೆರಳುವಂತಹ ಸಂದರ್ಭದಲ್ಲಿ ಯಾವುದಾದ್ರೂ ಪದಾರ್ಥಗಳನ್ನ ಬಿಸಾಡುವಂತಹ ಕೆಲಸವನ್ನು ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲೇ ಆ ಅರಣ್ಯ ಸಿಬ್ಬಂದಿ ಅವರಿಗೆ ಡಸ್ಟ್ಬಿನ್ಗೆ ಹಾಕುವಂತಹ ರೀತಿಯಲ್ಲಿ ಅವರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ಸಂಕ್ರಾಂತಿ ಇರ್ಬೋದು, ದೀಪಾವಳಿ ಸಂದರ್ಭಗಳಿರ್ಬೋದು, ಈ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರು ಮಾದಪ್ಪನ ದರ್ಶನಕ್ಕೆ ಬರ್ತಾರೆ. ಆದರೆ ಬಹಳ ವಿಶೇಷ ಅಂತ ಹೇಳಿದ್ರೆ ಶಿವರಾತ್ರಿಯ ಸಂದರ್ಭದಲ್ಲಂತೂ ಸಾಕಷ್ಟು ಸಂಖ್ಯೆಯ ಒಂದು ಭಕ್ತರ ಸಂಖ್ಯೆ ಹೆಚ್ಚಿನದಾಗಿರುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಹೆಚ್ಚಿನ ಭಕ್ತರನ್ನ ಆ ಇರು ಹೆಚ್ಚಿನ ಭಕ್ತರು ಓಡಾಡುವಂತಹ ರಸ್ತೆಗಳೇನಿರ್ತವೆ, ಪಾದಯಾತ್ರಿಗಳು ಬರುವಂತಹ ರಸ್ತೆಗಳೇನಿರ್ತವೆ, ಇದರಲ್ಲಿ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡೋದ್ರ ಜೊತೆಗೆ ಅರಣ್ಯ ವಾಹನಗಳು ಕೂಡ ಸಮಯಕ್ಕೆ ಸಮಯಕ್ಕೆ ಓಡಾಟವನ್ನು ಮಾಡ್ತಾ ಇರ್ತವೆ. ಭಕ್ತರು ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದಿರ್ಬೋದು. ಜೊತೆಗೆ ಎಲ್ಲಿಯೂ ಕೂಡ ಕಾಡು ಪ್ರಾಣಿಗಳು ರಸ್ತೆಯ ಮಗ್ಗಲಿಗೆ ಬರದೇ ಇರೋ ರೀತಿಯಲ್ಲಿ ಎಚ್ಚರಿಕೆಯನ್ನು ವಹಿಸಲಾಗಿರ್ತಕ್ಕಂಥದ್ದು. ಆದರೆ ಇಲ್ಲಿ ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಬರುವಂತಹ ಭಕ್ ಪಾದಯಾತ್ರಿಗಳು ಕೂಡ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ ಸ್ವಯಂ ಪ್ರೇರಿತರಾಗಿ. ಯಾಕೆಂತ ಹೇಳಿದ್ರೆ ಇದು ಅರಣ್ಯ ವ್ಯಾಪ್ತಿ ಆಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಕಾಡು ಪ್ರಾಣಿಗಳ ಓಡಾಟ ಸಹಜವಾಗಿಯೇ ಇರುತ್ತೆ. ಅದನ್ನು ಅರ್ಥೈಸಿಕೊಂಡು ಅವರು ಏನು ಕೈಗಳಲ್ಲಿ ಕೋಲನ್ನು ಹಿಡಿದಕ್ಕಂಥದ್ದು ಹೋಗ್ತಕ್ಕಂಥದ್ದು ಇರ್ಬೋದು, ಅಥವಾ ಅರಣ್ಯ ಇಲಾಖೆಯವರು ಹೇಳಿರುವಂತಹ ಮಾರ್ಗದರ್ಶನಗಳೇನಿರ್ತವೆ, ನಿಯಮಗಳೇನಿರ್ತವೆ, ಅದನ್ನ ಪಾಲನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದಂತಹ ಸಂದರ್ಭದಲ್ಲಿ ಕಾಡು ಪ್ರಾಣಿಗಳ ದಾಳಿಗಳನ್ನು ಕೂಡ ತಪ್ಪಿಸಬಹುದು. ಜೊತೆಗೆ ಆ ಅವರ ಇಚ್ಛೆಯಂತೆ ಮಾದಪ್ಪನ ದರ್ಶನವನ್ನು ಕೂಡ ಮಾಡಬಹುದು. ಈ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಈ ಬಾರಿ ಮಾಡಿಕೊಳ್ಳಲಾಗಿರ್ತಕ್ಕಂಥದ್ದು. ಹೀಗಾಗಿ ಏನು chamarajanagara ಜಿಲ್ಲೆ ಹನೂರು ತಾಲೂಕಿನ ಮಹದೇಶ್ವರ ಬೆಟ್ಟ ಏನಿದೆ, ಈ ಒಂದು ಆ ಬೆಟ್ಟದಲ್ಲಿ ನಡೀತಾ ಇರುವಂತಹ ಶಿವರಾತ್ರಿ ಜಾತ್ರಾ ಮಹೋತ್ಸವ ಏನಿದೆ, ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಬರ್ತಾ ಇರತಕ್ಕಂಥ ಭಕ್ತಾದಿಗಳಿಗೆ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು ಜಿಲ್ಲಾಡಳಿತ. ಆದರೆ ಕಾಡು ಪ್ರಾಣಿಗಳ ಒಂದು ಆತಂಕ ಬರುವಂತಹ ಪಾದಯಾತ್ರಿಗಳಿಗೆ ಇತ್ತು. ಯಾಕೆಂತ ಹೇಳಿದ್ರೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ಅವರು ಆ ಕಾನನದ ನಡುವೆ ಅವರು ನಡೆದುಕೊಂಡು ಹೋಗುವಂತಹ ಒಂದು ಕೆಲಸವನ್ನು ಮಾಡಬೇಕಾಗತ್ತೆ. ಹೀಗಾಗಿ ಅವರಿಗೆ ಒಂದಷ್ಟು ಮಾರ್ಗದರ್ಶನವನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗ್ತಾ ಇತ್ತು.
Okay
ನಾವು ಗಮನಿಸಬಹುದು, ನೋಡ್ಬೋದು, ಆ ರಸ್ತೆಯ ತುಂಬೆಲ್ಲ ಬರ್ತಾ ಇರತಕ್ಕಂಥ ಪಾದಯಾತ್ರೆಗಳನ್ನ ನಾವು ಗಮನಿಸಬಹುದು. ವಾಹನಗಳ ಓಡಾಟಕ್ಕೂ ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗುವಂತಹ ರೀತಿಯಲ್ಲಿ ಆ ಭಕ್ತರ ಸಂಖ್ಯೆ ಹೆಚ್ಚಿನದಾಗಿದೆ. ಆದರೆ ಸ್ವಲ್ಪ ಮಟ್ಟಿಗೆ ಬಿಸಿಲಿರ್ತಕ್ಕಂಥ ಒಂದು ಹಿನ್ನೆ ಹಿನ್ನೆಲೆಯಲ್ಲಿ ಆ ಭಕ್ತರ ಸಂಖ್ಯೆ ಸ್ವಲ್ಪ ಮಧ್ಯಾಹ್ನದ ಸಂದರ್ಭದಲ್ಲಿ ಕ್ಷೀಣಿಸುತ್ತೆ ಅಂತಲೇ ಹೇಳ್ಬೋದು. ಆದರೆ ಇನ್ನುಳಿದಂತಹ ಬೆಳಿಗ್ಗೆ ಮತ್ತೆ ಸಂಜೆಯ ಸಂದರ್ಭ ಏನಿರ್ತವೆ, ಈ ಒಂದು ಸಂದರ್ಭದಲ್ಲಂತೂ ಸಿಕ್ಕಾಪಟ್ಟೆ ಆ ಜನರಿರ್ತಾರೆ. ಆ ಆ ಒಂದು ಹಿನ್ನೆಲೆಯಲ್ಲಿಯೇ ನಾವು ಗಮನಿಸಬಹುದು, ಅರಣ್ಯ ಸಿಬ್ಬಂದಿಯನ್ನ ಹೆಚ್ಚು ಮಾಡತಕ್ಕಂಥ ಒಂದು ಕೆಲಸವನ್ನು ಮಾಡೋದ್ರ ಜೊತೆಗೆ ವಿಶೇಷವಾಗಿ ಎಂಟು ತಂಡಗಳನ್ನ ನಿಯೋಜನೆ ಮಾಡಲಾಗಿದೆ.
okay
ಒಟ್ಟಾರೆಯಾಗಿ ಹೇಳೋದಾದ್ರೆ ಮಹದೇಶ್ವರ ಬೆಟ್ಟದಲ್ಲಿ ನಡೀತಾ ಇರತಕ್ಕಂಥ ಶಿವರಾತ್ರಿ ಜಾತ್ರಾ ಮಹೋತ್ಸವ ಏನಿದೆ ಅಂದ್ರೆ ಹದಿನಾಲ್ಕನೇ ತಾರೀಕಿನಿಂದ ಹದಿನೆಂಟನೇ ತಾರೀಕಿನವರೆಗೆ ನಡೆಯುವಂತಹ ಜಾತ್ರಾ ಮಹೋತ್ಸವಕ್ಕೆ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ನಿರೀಕ್ಷಾ.
Thank you Puneeth ತಮ್ಮೆಲ್ಲ ಮಾಹಿತಿಗಾಗಿ.